ಕ್ರಮ ಜರುಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಗಳಿಂದ ತಮ್ಮ ಶುಭ ಕಾಮನೆಗಳನ್ನು ತಿಳಿಸಬೇಕು ಅಂತ ವಿನಂತಿಸ್ಕೋತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸೌಕರ್ಯವನ್ನ ಒದಗಿಸುವ ದೃಷ್ಟಿಯಿಂದ ಈ ಹೊಸ ಯೋಜನೆಯನ್ನ ಫೋನ್ ಪೇ ಮಾಡಿ ತಾವು ಟಿಕೆಟ್ ಅನ್ನ ಪಡೆದುಕೊಳ್ಳುವಂತಹ ಹೊಸ ಸೌಲಭ್ಯ ಸಂಸ್ಥೆ ತಮಗಾಗಿ ಪರಿಚಯಿಸ್ತಾ ಇದೆ. ಎಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಸಂಸ್ಥೆ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ. ಆತ್ಮೀಯರೇ,
ಅರ್ಪಣೆ ಮಾಡಿದೆ. ಇದೇ ಅರ್ಥಪೂರ್ಣ ಕಾರ್ಯಕ್ರಮದೊಳಗೆ ಮಾಡುವಂಥ ಕೆಲಸ ಹಾಗೂ ಸಂಸ್ಥೆಯ ಬಸ್ಸುಗಳಲ್ಲಿ ನಗದು ರಹಿತ ವ್ಯವಸ್ಥೆ ಜಾರಿಗೊಳಿಸುವ ಆತ್ಮೀಯರಾದ ಮಾನ್ಯ ಗುರಣ್ಣ ಬಳಗಾರವರವರೇ, ಮಾನ್ಯ ರಾಮಚಂದ್ರನವರೇ, ನಮ್ಮ ಪಕ್ಷದ ಸಂಘಟನೆ ವಿಚಾರ ಇರ್ಬೋದು, ಜನರ ನೋವು ನಲಿವಿಗೆ ಜಿಲ್ಲೆಯ ಬಹಳಷ್ಟು ಜನ ಸಾವಿರ ಸಾವಿರ, ಅದರಲ್ಲೂ ಆ ಮಲಪ್ರಭಾ ದಂಡೆ ಮೇಲೆ ಇರ್ತಕ್ಕಂಥ ಎಲ್ಲ ಹಳ್ಳಿಗಳು ಮುಳುಗುವ ಮೂಲಕ ಅವರಿಗೆ ವಸ್ತುಗಳನ್ನು, ಆಹಾರವನ್ನು, ಅರಿವೆಗಳನ್ನು ತಂದು ಕೊಟ್ಟು ರಾಮಲಿಂಗ ರೆಡ್ಡಿ ಅವರು ಸಾರಿಗೆ ಸಚಿವರಾಗಿ ಇವತ್ತು ನಮ್ಮ ಗದಗಿಗೆ ಬಂದಿದ್ದಾರೆ.
ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತ ನಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ಕೊತಾ ಇದ್ದೇನೆ. ಸಂಸ್ಥೆಯ ಸೇವೆಯನ್ನ ಅತ್ಯದ್ಭುತವಾಗಿ ಸಲ್ಲಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದಂತಹ ಚಾಲಕರಿಗೆ ಬೆಳ್ಳಿ ಪದಕ ವಿತರಣಾ ಸಮಾರಂಭ ಮತ್ತು ಪ್ರಮಾಣ ಪತ್ರಗಳ ವಿತರಣಾ ಸಮಾರಂಭವನ್ನ ಈಗ
ಹಾಯ್ ಅಂತ ಮಾಡ್ರಿ. ಹಾಂ, ಮಾಡ್ತೀನಿ. ಹಾಂ, ಕಳಿಸ್ರಿ ಒಂದು ಹಾಯ್ ಅಂತ ಮೆಸೇಜ್ ಕಳ್ಸಿ ಕಳ್ಸಿ ಕಳ್ಸಿ.
ನಿವೃತ್ತ ಕಾರ್ಮಿಕರು ತಮ್ಮ ಅಹವಾಲುಗಳನ್ನ ತಮ್ಮ.